ಇವತ್ತು ನಿನ್ನೆ ಹೇಗೆ ಡಿಪೆಂಡ್ ಆಗಿದೆಯೋ ಈ ಜನ್ಮವು ಕೂಡ ಹಿಂದಿನ ಜನ್ಮ ಡಿಪೆಂಡ್ ಆಗಿದೆ. ಇವತ್ತಿನ ಜೀವನ ನಾಳೆ ಜೀವನಕ್ಕೆ ಡಿಪೆಂಡ್ ಆಗಿದೆ. ಸೊ ಇದರ ಅರಿವನ್ನು ಬಂದವರಿಗೆ ಹೇಗೆ ಬದುಕಬೇಕು ಮತ್ತು there are many lifes ಅಂತ ಇದ್ದಾಗ ಬದುಕನ್ನು ನೋಡುವ ರೀತಿ, ಅದರಲ್ಲಿ ಆಗುವಂಥ ಮೆಚುರಿಟಿ ಬೇರೆ ಥರ ಇರುತ್ತೆ. ಅದರಿಂದ ತುಂಬ ಸಾಕ್ಷಾತ್ಕಾರಗಳಾಗತ್ತೆ, ವ್ಯಕ್ತಿತ್ವದಲ್ಲಿ ಬೆಳವಣಿಗೆಗಳಾಗತ್ತೆ, ಮೆಚುರಿಟಿ ಬರುತ್ತೆ, ಮತ್ತು ಮುಂದೆ ಸಾಧನೆ ಮಾಡೋದಕ್ಕೆ ಈಸಿ ಆಗುತ್ತೆ. Law of cause and effect ಬಗ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ. ಇದರಿಂದ ಒಬ್ಬರ ಜೀವನಕ್ಕೆ ಅನುಕೂಲ ಆಗೋಂಗಿದ್ರೆ, ಒಬ್ಬ ವ್ಯಕ್ತಿತ್ವದಲ್ಲಿ ಒಳ್ಳೆಯ ಬದಲಾವಣೆ ಹಂಗಿದ್ರೆ ಈ ವಿದ್ಯೆ ಕೊಡೋದ್ರಲ್ಲಿ ತಪ್ಪೇನಿದೆ? ಬಟ್ ಇದರಲ್ಲೂ ನಾವು we choose ತುಂಬ ಎಮೋಷ್ನಲಿ ವೀಕ್ ಇರೋರು, ಅಟ್ಯಾಚ್ಮೆಂಟ್ ಇರೋರು, ಗ್ರೀಡ್ ಇರೋರು, ಇವ್ರನ್ನೆಲ್ಲ ಸ್ವಲ್ಪ ಪರೀಕ್ಷೆ ಮಾಡಿ ಸ್ವಲ್ಪ ಸ್ಪಿರಿಚುವಲ್ ಮೆಚುರಿಟಿ ಇರೋರಿಗೆ ನಾವು ವಿದ್ಯೆಯನ್ನು, ಆ ವಿದ್ಯೆಯ ರಹಸ್ಯಗಳನ್ನು ಹೇಳ್ಕೊಡ್ತೇವೆ. ಸೊ that ಅವ್ರು ಎಲ್ಲೂ ಹೋಗಿ they should not get manipulated.